ಓಕೆ, ಮುಂದೆ ಮುಂದುವರ್ಸೋಣ. ಒಂದು ದೂರವಾಣಿ ಕರೆ ಇದೆ. Hello.
Hello.
Yes Sir, ತಮ್ಮ ಹೆಸರು?
Hello. ಸಂತೋಷ್ ಸಂತೋಷ್ ಅಂತ ಹೇಳಿ.
ಎಸ್, ಹೇಳಿ ಸರ್.
ನಾನು ಕೀರ್ತಿ ಅವರಿಗೆ ಕೇಳ್ತಾ ಇದ್ದೇನೆ.
ಹ್ಮ್
ಪ್ರತಿ ಬಾರಿ ಇವರು ಈಗ ಯಾರೋ ಒಬ್ಬ ಸಮೀರ್ ಅಂತ ವಿಡಿಯೋ ಮಾಡಿದಾನಂತ ಇವರು ನಮ್ಮ ಧರ್ಮಕ್ಕೆ ತುಂಬಾ ಕಳಂಕ ಆಗಿದೆ ಅಂತ ಹೇಳ್ತಾರೆ ಇವರು.
ಓಕೆ.
ಇದಕ್ಕಿಂತ ಮುಂಚೆ ಈ ವಸಂತ್ ಗಿಳಿಯಾರ್ ಅನ್ನೋರು ಕಟೀಲಿನ ಬಗ್ಗೆ ಫೇಸ್ಬುಕ್ ನಲ್ಲೆಲ್ಲ ಭಾರಿ ವಿರುದ್ಧವಾಗಿ ಎಲ್ಲ ಹಾಕಿದ್ರು.
ಹ್ಮ್ ಓಕೆ.
ಆವಾಗ ನಮ್ಮ ಧರ್ಮಕ್ಕೆ ಕಪ್ಪು ಚುಕ್ಕೆ ಆಗ್ಲಿಲ್ವಾ?
ಹ್ಮ್
ಅದು ಬಿಡಿ, ಮೊನ್ನೆ ಇತ್ತೀಚೆಗೆ ಪುತ್ತೂರಿನಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಏನಾಯ್ತು ಅಂತ ತಮ್ಗೆ ಗೊತ್ತಿದೆ, ತಮ್ಮ ಮಾಧ್ಯಮದಲ್ಲಿ ಬಂದಿದೆ.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಆ ವಿಚಾರವಾಗಿ ಇವರು ಎಲ್ಲಾದ್ರೂ ಧ್ವನಿ ಎತ್ತಿದಾರಾ?
ಹ್ಮ್
ಇದು ಏನು ಕಾರ್ಲಿ Dharmasthala ದ ವಿಷಯಕ್ಕೆ ಇವರು ಇಷ್ಟೊಂದು ಧ್ವನಿ ಎತ್ತಿದ್ದಾರೆ, ಬಾಕಿ ವಿಚಾರಕ್ಕೆ ಯಾಕೆ ಮೌನವಾಗಿದ್ದಾರೆ?
ಓಕೆ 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 ಅದೇ ಪ್ರಶ್ನೆ ಮುಂದೆ ಇಡೋಣ.
ಆ?
ಎಸ್ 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 ಅವರು ಹೇಳೋ ಪ್ರಕಾರ Dharmasthala ತನ್ನ ತಾಯಿಗಿಂತಲೂ ಶ್ರೇಷ್ಠ ಅನ್ನುವಂಥದ್ದನ್ನು ಕೀರ್ತಿಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಬೈಟ್ಗಳು ವೈರಲ್ ಆಗ್ತದೆ. ಬಟ್ ಹಾಗಾದರೆ ಕಟೀಲು ಅಥವಾ ಇನ್ನಿತರ ಕ್ಷೇತ್ರಗಳು ತನ್ನ ತಾಯಿಗೆ ಸಮಾನವಾಗಿರುವಂಥದ್ದಲ್ವಾ? ಹಾಗಾದರೆ
ಸಿ, ನಾನು ಎಲ್ಲಿ ಈಗ ಮನೇಲಿ ಅಪ್ಪನಿಗೆ ಹುಷಾರಿಲ್ಲ ಅಂದಾಗ ಅಮ್ಮನ ಹಾಸ್ಪಿಟ್ಲಿಗೆ ಸೇರಿಸ್ಬಾರ್ದು.
ಹ್ಞೂ ಓಕೆ.
ಅಪ್ಪನಿಗೆ ಹುಷಾರಿಲ್ಲ ಅಂತ ಅಮ್ಮನಿಗೆ ಹಾಸ್ಪಿಟ್ಲಿಗೆ ಸೇರಿಸ್ಬಾರ್ದು. ಈಗ ಅಪ್ಪನಿಗೆ ಹುಷಾರಿಲ್ಲ, ಅಪ್ಪನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು.
ಓಕೆ. ಹ್ಞೂ ಹ್ಞೂ
ನೀವು Dharmasthala ಮಾತಾಡ್ತಿದ್ದೀರಾ, ನೀವು ಕಟೀಲ್ ಮಾತಾಡ್ತಾ ಇಲ್ಲ.
ಹ್ಞೂ
ತೀವ್ರತೆ ನಿಮಗೆ ಗೊತ್ತಿದೆ.
ಹ್ಞೂ
ಈ ರೈಟ್ ನಾವು ಯಾವ ಲೆವೆಲಲ್ಲಿ ಅಟ್ಯಾಕ್ ಮಾಡ್ತಾ ಇದೆ ಅಲ್ ಜಜೀರಾ ರೀ.
ಅಲ್ಲ, ಅವರು ಹೇಳೋ ಪ್ರಕಾರ Dharmasthala ಇವತ್ತೇನು ಪ್ರಾರಂಭ ಆಗಿರುವಂಥ ಘಟನೆ ಅಲ್ಲ, ಹನ್ನೆರಡು ವರ್ಷಗಳಿಂದಲೂ ಕೂಡ ಅದು ನಡೀತಾ ಬರ್ತಾ ಇರುವಂಥ ಆರೋಪಗಳು ಅಥವಾ ಅಪಪ್ರಚಾರ ಅನ್ನುವಂಥದ್ದು. ಅವತ್ತು ಮಾತಾಡಿದಂಥ ಕೀರ್ತಿ ಆರೋಪ ಅಥವಾ ಅಪ ಅಪಪ್ರಚಾರ ಎರಡು ವಿಚಾರಗಳು ಇರಲಿ.
ಅಪಪ್ರಚಾರ ಅಪಪ್ರ ಅಪಪ್ರಚಾರ ಅಪಪ್ರಚಾರ.
ಹನ್ನೆರಡು ವರ್ಷಗಳಿಂದ ಮಾತಾಡಿದಂಥ ಕೀರ್ತಿ ಈಗ Dharmasthala ದ ಪರವಾಗಿ ಮಾತಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಅವರ ಪ್ರಕಾರ, ನನ್ನ ಪ್ರಕಾರ ಅಲ್ಲ, ಅವರ ಪ್ರಕಾರ ಕೀರ್ತಿಯವರಿಗೆ ಏನೋ ಫಂಡಿಂಗ್ಗಳಾಗ್ತಾ ಇದೆ, ಆ ಒಂದು ಕಾರಣಕ್ಕೋಸ್ಕರ Dharmasthala ದ ಪರವಾಗಿ ಮಾತಾಡ್ತಾ ಇದ್ದಾರೆ.
ನೋಡಿ, ಫಂಡಿಂಗ್ ಬಗ್ಗೆ ಅಲ್ಲಲ್ಲ, ಒಂದು ನಿಮಿಷ
ಕಟೀಲ್ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೀರ್ತಿಯವರಿಗೆ ಯಾವುದೇ ಯಾರು ಕೂಡ ಕಾಂಟ್ಯಾಕ್ಟನ್ನು ಮಾಡಿರಲಿಲ್ಲ.
ಅಲ್ಲಲ್ಲ ಒಂದು ಒಂದು ನಿಮಿಷ
ಸೊ ಹಾಗಾಗಿ ಅದಲ್ಲೇ ಇದೆ.
ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ.
ಹ್ಞೂ
ಹನ್ನೆರಡು ವರ್ಷದಿಂದ ಯಾಕೆ ಮಾತಾಡಿಲ್ಲ?
ಹ್ಞೂ ಎಸ್
ಎರಡು ಸಾವಿರದ ಹನ್ನೆರಡರಲ್ಲಿ ಕೇಸ್ ಆಗಿದ್ದು, final verdict B C B I ಬಂದಿದ್ದೆ ಯಾವಾಗ?
ಹ್ಞೂ ಹಲವು ವರ್ಷಗಳ ಬಳಿಕ.
ಹಾಂ, ಇಲ್ಲ ರೀ, ಈಗ ಒಂದು ಎರಡು ವರ್ಷದ ಹಿಂದೆ ಹದಿಮೂರು ಟ್ರಯಲ್ ಆಗಿಲ್ಲ.
ಹ್ಞೂ ಅದೇ ಆ ಘಟನೆ ಆದ ಹಲ ಹಲವು ವರ್ಷಗಳ ಬಳಿಕ.
ಹಂಗೆ ಕೋರ್ಟ್ನಲ್ಲಿ ಯಾವುದಾದ್ರೂ ಕೇಸ್ ನಡೀತಾ ಇರಬೇಕಾದ್ರೆ ಅಂಡರ್ ಟ್ರಯಲ್ ಕೇಸ್ನಲ್ಲಿ
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ಮಾತಾಡೋಕ್ಕೆ ನಿನ್ನ ಪ್ರಕಾರ ನಾನು ಕುತ್ಕೊಂಡು ಈಗ ವರ್ಡಿಕ್ಟ್ ಕೊಡೋಕ್ಕಾಗುತ್ತಾ?
ಇಲ್ಲ. ಓಕೆ. ಹ್ಞೂ
ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಹನ್ನೆರಡು ವರ್ಷದಿಂದ ಮಾತಾಡಬೇಕಿತ್ತು ನಾನು ಅಂತ? ಈ ಸಲವೂ ಸಹಿತ ಎಸ್ ಐ ಟಿ ಕೊಟ್ಟ ಮೇಲೆ ನಾವು ಮಾತಾಡಬಾರ್ದು ಅಂತಿದ್ವಿ, ನಾವು ಸ್ವಾಗತ ಮಾಡಿಬಿಟ್ಟು ಸುಮ್ಮನೆ ಬಿಟ್ವಿ.
ಹ್ಞೂ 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 ಓಕೆ.
ಹೆಂಗೆ ಅಂತಂದರೆ ಒಂದು ಹೆಣ್ಣಿಗೆ ನ್ಯಾಯ ಕೇಳ್ತಾ ಇದ್ದಾರೆ.
ಹ್ಞೂ
ನನ್ನ ಮನೆ ಹೆಣ್ಣು ಮಕ್ಕಳನ್ನು ಸೂಮಗ ಪೋಮಗ ಅಂದರೆ ಇಲ್ಲದ ಪದಗಳೇ ಇಲ್ಲ.
ಹ್ಞೂ ಹ್ಞೂ
ನಿನ್ನ ತಂಗಿ ಸಿಗಲಿ ಹಂಗೆ ಮಾಡಿಬಿಡ್ತೀವಿ, ನಿಮ್ಮ ಅಮ್ಮ ಸಿಕ್ಕಿದ್ರೆ ನೋಡಿ ಏನು ಮಾಡ.
ಹ್ಞೂ
ನಿಜವಾಗ್ಲೂ ಒಂದು ಹೆಣ್ಣಿಗೆ ನ್ಯಾಯ ಕೇಳ್ಕೊಂಡು ಈ ಮಾತುಗಳನ್ನ ಹೇಳ್ತಾ ಇದ್ದೀರಾ ನೀವು.
ಹ್ಞೂ
ಅವಾಗ ಮಾತಾಡದೇ ಇರೋಕ್ಕಾಗಲಿಲ್ಲ.
ಹ್ಞೂ
ಆಮೇಲೆ ನಾನು ಆರಂಭದಲ್ಲಿ ನಾನು ನಿಮ್ಗೆ ತುಂಬ ಸ್ಪಷ್ಟ ಹೇಳಿದೆ, ಇದಕ್ಕೆ ಯಾಕೆ ಅಂತಂದರೆ ನಾನು ಸ್ಟ್ರೈಟ್ ಅವೇ Dharmasthala ವನ್ನು ಸರ್ಕಾರಕ್ಕೆ ಸೇರಿಸಬೇಕು ಅಂತ ಹೇಳಿದಾಗ ನಾನು ಅದೊಂದು ವಿರೋಧ ಮಾಡ್ಕೊಂಡು ಬಂದವನು ನಾನು. ನನಗೆ ಇವ್ರ ಜೊತೆ ಹಿಂಗೆ ಕೆಸರಲ್ಲಿ ಗುದ್ದಾಟ ಆಡೋಕ್ಕೆ ನಾನು ರೆಡಿ ಇರಲಿಲ್ಲ.
ಓಕೆ ಓಕೆ.
ಆದರೆ ಏನಾಗೋಯ್ತು, ಅದಕ್ಕೆ ಇಳಿದ ಕೂಡಲೇ ಬುಲೆಟ್ ಬಿತ್ತು, ಎರಡು
ಓಕೆ, ಬಂದಿರುವಂಥ ಉದ್ದೇಶ ಬೇರೆ, ಬಟ್ ಈಗ ಈಗ ಹ್ಞೂ ಹ್ಞೂ
ಬುಲೆಟ್ ಬಿತ್ತು. ನಾನು ಅವಾಗ ಅನ್ಕೊಂಡು ಇಲ್ಲ, ಯಾಕಂದರೆ ನೋಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಅಜಿತ್ ಹನುಮಕ್ಕನವ್ರು ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ದಾಗಲೇ ಈ ಘಟನೆ ನಡೆದಿದ್ದು.
ಹ್ಞೂ ಓಕೆ.
ಅಜಿತ್ ಸ್ಪಾಟಿಗೆ ಬಂದು ಗ್ರೌಂಡ್ ರಿಪೋರ್ಟ್ ಮಾಡಬೇಕಾದ್ರೂ ನಾನು ಅವನ ಹತ್ರನೂ ಇದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೆ. Because ನಾನು ಸಿನಿಮಾ ಬ್ಯೂರೋದಲ್ಲಿದ್ದೆ, ಅವ್ನು ಕ್ರೈಮ್ ಬ್ಯೂರೋದಲ್ಲಿದ್ದ. ಕೇಳ್ತೆ, ಏನು ಅಜಿತ ಇದು, ಏನು ಮಾಡ್ತೀಯಾ, ಹೆಂಗಾಗುತ್ತೆ ಅಂತ. ಅವನು ಹೇಳ್ತಿದ್ದ ಗ್ರೌಂಡ್ ರಿಪೋರ್ಟಲ್ಲಿ ಹಿಂಗಾಗಿದೆ ಹಂಗಾಗಿದೆ ಎಲ್ಲ ಮಾತಾಡ್ತಾ ಇದ್ವಿ ನಾವು. ಅಷ್ಟೇ ಬಿಟ್ಟರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾಜಿಕ ಕಳಕಳಿಯಿಂದ ಅಥವಾ ಯಾವುದೋ ಕನ್ನಡ ಹೋರಾಟಗಳಿಂದ ಮತ್ತೊಂದರಿಂದ ಕಾಣಿಸ್ಕೊಂಡಿದ್ದು ಭಾಳ ಇತ್ತೀಚೆಗೆ.
ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆದಮೇಲೆ, ಮಾಧ್ಯಮಗಳಿಂದ ಹೊರಗಡೆ ಬಂದಮೇಲೆ.
ಹ್ಞೂ
ಓಕೆ, ಈ ವಿಚಾರದಲ್ಲೂ ಸಹಿತ ಈ ಸಲ ನಾನು ಹೇಳಿದ್ನಲ್ಲ, ನನಗೆ ಇರಲಿಲ್ಲ, ಯಾಕೆ ಬೇಕು ನನಗೆ ಇದು ಗುರು, ನನಗೆ ನನಗೆ ಗೊತ್ತಿಲ್ಲದಿರೋದನ್ನು.
ಹ್ಞೂ
ಆಮೇಲೆ ಏನು ಮಾಡಿದೆ, ಮೂರರಿಂದ ನಾಲ್ಕು ಸಾವಿರ ಪುಟ ಕೂತ್ಕೊಂಡು ಓದಿದೆ ಓದಿದೆ ಫಸ್ಟ್ ಅರ್ಥ ಮಾಡಿಕೊಂಡೆ, ಏನು ನಾನು ನಾನು ಇದನ್ನು ಓದಬೇಕು ಫಸ್ಟು, ಏನು ಗುರು ಇದು, ಯಾಕೆ ಇಷ್ಟು ದೊಡ್ಡ ಇಶ್ಯೂ, ಯಾಕೆ ಇದು ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲ್ ಇದ್ರ ಚರ್ಚೆ ಯಾಕೆ?
ಓಕೆ. ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಜಡ್ಜ್ಮೆಂಟ್ ಕಾಪಿಗಳನ್ನು ಓದಿದೆ, ಬರೀ ಜಡ್ಜ್ಮೆಂಟ್ ಕಾಪಿ ಸಾಕ, ಚಾರ್ಜ್ ಶೀಟ್ಗಳನ್ನು ಓದಿದೆ, ಬರೀ ಚಾರ್ಜ್ ಶೀಟ್ ಸಾಕ, ಮೆಡಿಕಲ್ ರಿಪೋರ್ಟ್ಗಳನ್ನು ಓದಿದೆ, ಮೆಡಿಕಲ್ ರಿಪೋರ್ಟ್ ಸಾಕ, ಎಫ್ ಎಸ್ ಎಲ್ ರಿಪೋರ್ಟ್ಗಳನ್ನು ಓದಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಸಾಕ, ಏನೋ ಸೈಕಲಾಜಿಕಲ್ ರಿಪೋರ್ಟ್ಸ್ ಓದಿದೆ. ನನಗೆ ಅನ್ನಿಸ್ತು ಅನ್ನಿಸ್ತು ಅನ್ನಿಸ್ತು, ಅಯ್ಯೋ ದೇವರೇ ಏನು ಇಷ್ಟೆಲ್ಲ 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 ಆಗ್ತಾಯಿದೆ, ಬಟ್ ಆರಾಮಾಗಿದೆಯಲ್ಲ ಇದು. ನೋಡಿ ಇಲ್ಲಿ, ಇದು ಡಾಕ್ಟರ್ ರೂಪಾಲಿ ಅಂತ ಸಿ ಬಿ ಐನ ಆಫೀಸರ್ ಒಬ್ಬರು ಕೊಟ್ಟಿರುವಂಥ ವರದಿ.
ಹ್ಞೂ
ಇದು ಕೋರ್ಟಿನ ಬೆಂಚ್ಗೆ ಹೋಗಲೇ ಇಲ್ಲ.
ಓಕೆ.
ಯಾಕೆ ಪಿ ಯಾಕೆ ಪಿ ಪಿಗೆ ಕೋಟಿ ಕೋಟಿ ದುಡ್ಡು ಹೋಯ್ತು ಅಂತಾರಲ್ಲ, ಇದು ಕೋರ್ಟಿನ ಮೇಜಿಗೆ ಹೋಗಲೇ ಇಲ್ಲ, ಜಡ್ಜ್ನ ಮೇಜಿಗೆ ಹೋಗಲಿಲ್ಲ ಇದು.
ಹ್ಞೂ ಓಕೆ.
ಈ ರಿಪೋರ್ಟಲ್ಲಿ ಹೇಳ್ತಾರೆ ಕನ್ಕ್ಲೂಷನಲ್ಲಿ, on the basis of forensic psychological assessment and behavioural analysis interview, it has been inferred that Santosh Rao appears deceptive in his statements and also he appears to have involvement in the rape and murder of Soujanya ಅಂತ.
okay. ಹ್ಞೂ
ಇದು ಸಿ ಬಿ ಐನ ಡಾಕ್ಟರ್ ರೂಪಾಲಿ. ಇದು ಇದು ಬೆಂಚ್ಗೆ ಹೋಗಲಿಲ್ಲ ರೀ, ಇದ್ರ ಮೆನ್ಷನ್ ನಿಮಗೆ ಜಡ್ಜ್ಮೆಂಟ್ ಕಾಪಿಲೇ ಇಲ್ಲ.
ಓಕೆ. ಹ್ಞೂ ಹ್ಞೂ ಅಲ್ಲ, ಈ ಈ ಒಂದು ಕಾರ್ಯಕ್ರಮ ನಾಳೆನ ದಿವಸ ವ್ಯಂಗ್ಯ ಆಗುವಂಥದ್ದು ಬೇಡ. ಅದಕ್ಕೋಸ್ಕರ ಒಂದು ಪ್ರಶ್ನೆಯನ್ನು ಈಗಲೇ ಮುಂದೆ ಇಡ್ತಾ ಇದ್ದೇನೆ. ತಾವು ಒಂದು ಮೆನ್ಷನ್ ಮಾಡಿದರೆ ಮೂರರಿಂದ ಸುಮಾರು ನಾಲ್ಕು ಸಾವಿರದಷ್ಟು ಪುಟಗಳ ಕಾಪಿಗಳನ್ನು ಓದಿದೆ, ಅದನ್ನು ಅರ್ಥ ಮಾಡಿಕೊಂಡೆ, ಆ ನಂತರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಶುರು ಮಾಡಿದೆ ಅಂತ ಕೆಲವರ ಒಂದು ವಾದಗಳಿರ್ಬೋದು. ಸಾಧ್ಯ ಇದೆಯಾ? ಎಷ್ಟು ದಿವಸ ತಗೊಂಡ್ರು? ಮೂರರಿಂದ ನಾಲ್ಕು ಸಾವಿರ?
ಸಿ ಅದೇ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಇದಕ್ಕೆ ಆರು ತಿಂಗಳು ತೊಗೊಂಡಿದ್ದೀನಿ.
I ಮೀನ್ ಇದು ಬೇಕಾಗಿರುವಂಥ ಪ್ರಶ್ನೆ ಅಲ್ಲ. ಹ್ಞೂ
ಇವತ್ತು ಬೆಳಗ್ಗೆನೇ ಎರಡು ಡಾಕ್ಯುಮೆಂಟ್ ತರಿಸ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೂ ಫಸ್ಟು ಕೋರ್ಟ್ದು ಇದು ಓಪನ್ ಮಾಡಿ ಯಾವುದೋ ಒಂದು ಒಂದು ಎರಡು ಕಾಪಿ ನಂಗೆ ಅವಶ್ಯಕತೆ ಇತ್ತು ಇದು ಇಲ್ಲಿಗೆ ಬರಬೇಕಾದ್ರೆ. ಇವತ್ತು ಸಹಿತ ನಿಮಗೆ ನೆನಪಿರಲಿ, ನಾನು ಮೊನ್ನೆ ಹೇಳಿದೆ ಅನನ್ಯ ಭಟ್ ಸ್ಕೂಲ್ದು ತೆಗಿಬೇಕು ಕಾಲೇಜ್ದು ಅಂತ ಹೋದಾಗ ಎರಡು ಗಂಟೆ ತನಕ ಮಲಗಿಲ್ಲ ನಾನು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದೊಂದು ಜಡ್ಜ್ಮೆಂಟ್ ಕಾಪಿಗಳನ್ನು ಒಂದೊಂದು ಸ್ಟ್ರೆಚ್ಚಲ್ಲಿ ಕೂತು ಬುಕ್ಸ್ ಥರ ಓದಿದ್ದೀನಿ.
ಓಕೆ.
ನಾನು ಹಿಮಾಲಯನ್ ಬ್ಲಂಡರ್ ಇರ್ಬೋದು, ಹೇಳಿ ಹೋಗೋ ಕಾರಣ ಇರ್ಬೋದು, ಈ ಥರದ ಪುಸ್ತಕಗಳನ್ನೆಲ್ಲ ರಾತ್ರಿ ಕೂತು ಬೆಳಗ್ಗೆ ಮುಗಿಸಿದ್ದೀನಿ.
ಓಕೆ.
ನೆಟ್ಫ್ಲಿಕ್ಸ್ನಲ್ಲಿ ಯಾವುದೋ ಒಂದು ಡಾಕ್ಯುಮೆಂಟ್ರಿ ಸೀರೀಸ್ ನೋಡಬೇಕು ಅಂತಂದರೆ ನೈಟ್ ಎಂಟು ಗಂಟೆಗೆ ಊಟಕ್ಕೆ ಕೂತ್ಕೊಂಡು ಬೆಳಗ್ಗೆ ತಿಂಡಿ ತನಕ ನಾನು ನೋಡ್ತೀನಿ.
ಹ್ಞೂ ಓಕೆ
ಅದು ನನ್ನ ಆಸಕ್ತಿ, ಅದು ಅದು ನನ್ನ ಆಸಕ್ತಿ.
ಹ್ಞೂ ಓಕೆ ಓಕೆ
ಒಂದು ವ್ಯಕ್ತಿ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ನೂರೈವತ್ತು ಪೇಜ್ ಓದ್ಬೋದು, ಕನಿಷ್ಠ ನಾನು ಹೇಳ್ತಾ ಇರೋದು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿ ಕೂತ್ಕೊಂಡು ಹಂಡ್ರೆಡ್ ಡೇಸಲ್ಲಿ ಮುಗಿಸ್ಬೋದು ನೀವು. ಆಮೇಲೆ ನಾನು ಹೇಳ್ತೀನಿ, ಅದಕ್ಕೆ ಇದಕ್ಕೆ ಅಜಿತ್ ಹೇಳೋ ಪ್ರಕಾರ ಎಂಟು ಸಾವಿರ ಅವನು ಅವ್ನು ಟೈಮ್ ತೊಗೊಂಡು ಅವ್ನು ಮೂರ್ನಾಲ್ಕು ತಿಂಗಳಲ್ಲಿ ಎಂಟು ಸಾವಿರ ಪೇಜ್ ಓದಿದ್ದೀನಿ, ಫುಲ್ ಓದಿದ್ದೀನಿ. ನಾನು ಹತ್ರ ಈಗಲೂ ಕಂಪ್ಲೀಟ್ ನಾನು ಓದಿಲ್ಲ, ಬಟ್ ಏನೇನು ಬೇಸಿಕ್ಸ್ ಆ್ಯಂಡ್ ಮೇಜರ್ಸ್ ಏನೇನು ಬೇಕು ಅಷ್ಟು ಓದ್ಕೊಂಡಿದ್ದೀನಿ ನಾನು.
ಓಕೆ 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 ಎಸ್, ಒಂದು ದೂರವಾಣಿ ಕರೆ ಇದೆ ಕೊನೆಯದಾಗಿ.
ಓದ್.
Hello hello yes sir, ತಮ್ಮ ಹೆಸರು?
hello, ನಮಸ್ತೆ, ಆಕಾಶ್ ಅಂತೇಳಿ.
ನಮಸ್ತೆ. ಎಸ್, ಹೇಳಿ ಸರ್, ಪ್ರಶ್ನೆಯನ್ನು ಕೇಳಿ ಸರ್.
kirikkeerthi ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ,
ಮತ್ತೆ ಸರ್ ಆರಾಮನಾ?
ಹೇಳಿ ಹೇಳಿ, ಆರಾಮ ಹೇಳಿ
ಸರ್, ತಮ್ಮ ಪ್ರಶ್ನೆಯನ್ನು ಕೇಳಿ ಸರ್, ಸಮಯಕ್ಕೆ ತುಂಬ ಕಡಿಮೆ ಇದೆ.
ಸರ್, ನಮ್ಮ ಪ್ರಶ್ನೆ ಅದು ನೀವು ಹೇಳಿದ್ರಲ್ಲ ಪಾವಿತ್ರತೆ ಸಾವಂತ,
ಹ್ಞೂ ಹ್ಞೂ ಅವರ ಸ್ಟೇಟ್ಮೆಂಟ್ ಅಲ್ಲ ಸರ್, ಅದರ ಬಗ್ಗೆ ಕ್ಲಾರಿಫೈ ಕೊಟ್ಟರು.
ಅದು ಯಾವ ತರ ಸರ್ ಪಾವಿತ್ರ್ಯತೆ?
ಸರ್. ನೀವು ಕಾರ್ಯಕ್ರಮ ಕಂಪ್ಲೀಟ್ ನೋಡಲಿಲ್ಲ ಅನ್ಸುತ್ತೆ.
ಅವರ ಸ್ಟೇಟ್ಮೆಂಟ್ ಅಲ್ಲ.
ಆರಂಭದಲ್ಲೇ ಈ ಪ್ರಶ್ನೆಯನ್ನು ನನಗೆ ಕೇಳಲಾಯಿತು, ಈ ಉತ್ತರವನ್ನು ಹೇಳಲಾಯಿತು. ಅದು ಇನ್ವೆಸ್ಟಿಗೇಷನ್ ಆಫೀಸರ್ ರುದ್ರಮುನಿ ಅವರು, ನಿಮ್ಗೆ ಗೊತ್ತಿರಲಿ, ಸಿ I ಡಿಯ ಇನ್ವೆಸ್ಟಿಗೇಷನ್ ಆಫೀಸರ್ ಅವತ್ತಿನ D Y S P Rudramuni ಅವರು ಈ ಮಾತನ್ನ ಅವರ ತಾಯಿ ಕುಸುಮಾವತಿ ಅವರಿಗೆ ಹೇಳಿದ್ದರು ಎಂಬುದು ನನ್ನ ಹೇಳಿಕೆ.
ಹಾ ಹಾ ಹಾ
ನಾನು ಅದನ್ನು ಉಲ್ಲೇಖ ಮಾಡಿದ್ದೆ, ಆದರೆ ನಿಮಗೆ ತಲುಪಿಸ್ಬೇಕಾದ್ರೆ ಅದನ್ನು ಎಡಿಟ್ ಮಾಡಿ ತಲುಪಿಸಿದ್ದಾರೆ.
ಹಾ
ಆಮೇಲೆ ಈ ವಾದವನ್ನು ನಾನು ಯಾವ ವೇದಿಕೆಯಲ್ಲಿ ಮಾಡಿದ್ನೋ ಆ ಆ್ಯಂಕರ್ ಸಹಿತ ಇದನ್ನು ಕ್ಲಾರಿಫೈ ಮಾಡ್ಕೊಂಡಿದ್ದಾರೆ.
ಹಾ
ಅಟ್ the same time ಇವತ್ತು ಇಲ್ಲಿರುವ ಬ್ರದರ್ಗೂ ಸಹಿತ ಅದನ್ನು ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ.
ಹಾ.
ಓಕೆ, ಧನ್ಯವಾದಗಳು ಸರ್, ಧನ್ಯವಾದಗಳು. Thank you thank you. And finally ಹೋಗೋದಾದರೆ ಅನನ್ಯ ಭಟ್ ಕೇಸಿಗೆ ಸಂಬಂಧಪಟ್ಟಂತೆ ತಾವೀಗ ಕಾಲೇಜಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಡೀಟೇಲ್ಸ್ಗಳನ್ನು ತೆಗೆದಿದ್ದೀರಾ. ಅಲ್ಲಿ ಅಂಥ ಹೆಸರಿನ ಅಥವಾ ಆ ಫೋಟೋಸ್ಗಳು ಮುಖ ಇರುವಂಥ.
ಇವತ್ತು ಅವ್ರ ಅಮ್ಮನ ಸ್ಟೇಟ್ಮೆಂಟ್ ಏನು ಗೊತ್ತಾ?
ಹ್ಞೂ ಎಸ್
ಅಡ್ಮಿಷನ್ ಮಾಡ್ಸೋಕೆ ಇನ್ನೂ ಒಂದು ವಾರ ಇತ್ತು ಅಂದ್ರೆ ಇವತ್ತು
ಹ್ಞೂ ಎಸ್ ನಾನು ಅದೇ ವಿಚಾರಕ್ಕೆ ಬರ್ತಾ ಇದ್ದೆ. ಎಸ್, ಅಂದರೆ ಇವತ್ತು ಬೇರೆ ವಿಚಾರವನ್ನು ಹೇಳ್ತಾ ಇದ್ರು, ತನ್ನ ಮಗಳನ್ನು ಬೇರೆಯವರು ಸಾಕ್ತಾ ಇದ್ರು ಮಂಗಳೂರಿನಲ್ಲಿ ಅಂತ ಹೇಳಿ.
ಅಡ್ಮಿಷನ್ ನೋಡಿ, ಯಾವುದೇ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಲಿಕ್ಕೆ ಹೋದಾಗ ನಾನು ಈ ಕಂಪ್ಲೇಂಟಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಅವಾಗವಾಗ ಕೊಡ್ತಾ ಹೋಗ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ
ನೋಡಿ, ನೀವು ಸ್ಟಾರ್ಟ್ ಮಾಡಿ ಇನ್ವೆಸ್ಟಿಗೇಷನ್, ನಿಮ್ಗೆ ಯಾವಾಗ ಯಾವಾಗ ಏನೇನು ಬೇಕು ನಾನು ಅವಾಗ ಕೊಡ್ತಾ ಹೋಗ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ನನ್ನ ಹತ್ರ ದಾಖಲೆಗಳೇ ಇಲ್ಲ, ದಾಖಲೆಗಳನ್ನೆಲ್ಲ ಕೋಲ್ಕತ್ತಾದಲ್ಲಿ ಸುಟ್ಟು ಹಾಕಿದ್ರು ಅಂತ ಹೇಳಿದರು.
ಹ್ಞೂ ಹ್ಞೂ ಎಸ್
ಹೇಳಿಲ್ವಾ? ಅವಾಗ ಇಡೀ ಕರ್ನಾಟಕದ ಜನ Dharmasthala ವನ್ನು ಕೆಟ್ಟ ಕಣ್ಗಳಿಂದ ನೋಡಲಿಲ್ವಾ?
ಎಸ್ ಹ್ಞೂ
ವೀರೇಂದ್ರ ಹೆಗ್ಡೆಯವ್ರನ್ನ ಕೆಟ್ಟ ಕಣ್ಗಳಿಂದ ನೋಡಲಿಲ್ವಾ? ನನ್ನ ಮಗಳು ಇಲ್ಲಿಗೆ ಬಂದಾಗ ಅವಳ ಫ್ರೆಂಡ್ ನನಗೆ ಫೋನ್ ಮಾಡಿ ಹೇಳಿದ್ಲು ಅಂತ ಹೇಳಿದ್ರು.
ಹ್ಞೂ
ಸರಿ, ಸಾಕ್ತಾ ಇರೋರು ಅರವಿಂದ್ ಮತ್ತು ವಿಮಲಾ ಅನ್ನೋ ಇನ್ನೊಬ್ಬರಾದರೆ, ಅಡ್ಮಿಷನ್ ಮಾಡಿಸಿದ್ದು ಅವರಾದರೆ, ಫ್ರೆಂಡ್ ಕಳೆದ ಹೋದ ಕೂಡಲೇ ಅವಳ ಫ್ರೆಂಡ್ ಇವರಮ್ಮನಿಗೆ ಹೆಂಗೆ ಕಾಲ್ ಮಾಡಿದ್ರು ಕಲ್ಕತ್ತಾಗೆ?
ಹ್ಞೂ ಓಕೆ ಹ್ಞೂ ಹ್ಞೂ
ಕಾಮನ್ ಸೆನ್ಸ್, ಹೆಂಗೆ ಕಾಲ್ ಮಾಡಿದ್ರು?
ಓಕೆ
ಸರಿ, ನಾವೇನು ಕೇಳಿದ್ವಿ, ಫೋಟೋ ತೋರಿಸಿ ಅಂದ ತಕ್ಷಣ ಒಂದು ಫೋಟೋ ತೋರಿಸಿದ್ರಿ. ಇವತ್ತದು ವಾಸಂತಿ ಅಂತ ಒಬ್ರು ಲೇಡಿ ಫೋಟೋ ಅಂತ ಹೇಳಿ ಭಾಳ ಎಲ್ಲ ಮಾಧ್ಯಮಗಳು ಹೊಡಿತಾ ಇದೆ, ಎಲ್ಲದರಲ್ಲೂ ವೈರಲ್ ಆಗಿದೆ ಆ ವಿಚಾರ.
ಎಸ್
ಇವತ್ತವ್ರು ಏನು ಹೇಳ್ತಿದ್ದಾರೆ, ಒಂದೇ ಥರ ಐದಾರು ಜನ ಇರಬಾರ್ದು ಹಂಗಾದ್ರೆ ಅಂತ ಕೇಳಿದ್ರು.
ಹ್ಞೂ
ಅಂದರೆ ನೀವು ನೋಡಿ, ನಾನು ಹೇಳ್ತಾ ಇರೋದು ನಮಗೇನ್ರಿ ಆ ಹೆಣ್ಮಗಳಿಗೆ ಅನ್ಯಾಯ ಆಗಿದ್ರೆ ದೇವರಾಣೆಗಳು ಅವ್ರ ಜೊತೆ ನಿಂತ್ಕೊಳ್ಳೋಣ. ನನ್ನ ಮನೆಯ ತಾಯಿ ಅವ್ರ ಫಸ್ಟ್ ವಿಡಿಯೋ ನೋಡಿದಾಗ ನಮ್ಮಮ್ಮ ಕಣ್ಣೀರು ಹಾಕಿದ್ದಾರೆ, ನಮ್ಮಮ್ಮ ಕಣ್ಣೀರು ಹಾಕಿದ್ದಾರೆ.
ಓಕೆ ಹ್ಞೂ
ಅರ್ಥ ಆಯ್ತಾ? ಯಾರಿಗ ಆ ಭಾವನೆಗಳನ್ನು ಕೆರಳಿಸಿ ಒಂದು ಶ್ರದ್ಧಾ ಕೇಂದ್ರದ ಮೇಲೆ ತಪ್ಪು ಮ್ಯಾನೇಜ್ಮೆಂಟ್ ಅವರು ಒಳಗಡೆ ಹೇಳ್ಕೊಂಡೋಗಿ ನನಗೆ ಸರಿಯಾಗಿ ಹೊಡೆದಾಕ್ಬಿಟ್ರು, ಇವತ್ತು ವಿವಸ್ತ್ರ ಮಾಡಿದ್ರು ಅಂತ ಹೇಳಿದ್ರು.
ಓಕೆ ಹ್ಞೂ
ಹೊಸ ವರ್ಡ್.
ಹ್ಞೂ ಎಸ್ ಹ್ಞೂ
ಉದ್ದೇಶ ಸ್ಪಷ್ಟವಾಗಿ ಕಾಣಲ್ವಾ ಇಲ್ಲಿ?
ಹ್ಞೂ ಹ್ಞೂ
ಸ್ಪಷ್ಟವಾಗಿ ಕಾಣಲ್ವಾ? ಯಾಕೆ ಅವ್ರ ಲಾಯರ್ ನಿನ್ನೆ ರಿಪಬ್ಲಿಕ್ ಕನ್ನಡಗೆ ಬಂದು ಸ್ಟ್ರೈಟ್ ಅವೇ ಹೇಳ್ಬಿಟ್ಟು ಹೋಗ್ಬಿಟ್ರು, ನೋಡಿ ನಾನು ಯಾವುದೇ ದಾಖಲೆಗಳನ್ನು ನೋಡಿಲ್ಲ, ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟು, ಕೋರ್ಟ್ ಕೇಳಿದ್ರೆ ಅವ್ರು ಕೊಟ್ಕೋಬೇಕು, ಅವರೆಲ್ಲಾದ್ರೂ ಕೊಟ್ಟಿಲ್ಲ ಅಂತಂದರೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆಲ್ಲ ಅಧಿಕಾರ ಇದೆ ಅಂತ ಅವ್ರು ಅವ್ರ ಲಾಯರ್ ಬಂದು ಹೇಳಿದ್ರು.
ಹ್ಞೂ
ಏಕೆ ಸುಮ್ಮನೆ ಮಾತಾಡಲ್ಲ, ಸುಮ್ಮನೆ ಮಾತಾಡಿಲ್ಲ, ಸುಮ್ಮನೆ ಮಾತಾಡಲ್ಲ.
ಓಕೆ. ಸೊ ಹಾಗಾದರೆ ಎಲ್ಲ ಆರೋಪಗಳು ಅಂದರೆ ಒನ್ ಬೈ ಒನ್ ಆಗಿ ಬರ್ತಾ ಇರುವಂಥ ಕೇಸಸ್ಗಳೆಲ್ಲವೂ ಕೂಡ ಒಂದು ಶ್ರದ್ಧಾ ಕೇಂದ್ರದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾನೆ ಅಂತ ಅನಿಸ್ತಾ ಇದೆ.
ಖಂಡಿತ ಬ್ರದರ್.
ಇದರ ಹಿಂದೆ ಯಾರಿದ್ದಾರೆ ಅಂದರೆ ಅನನ್ಯ ಭಟ್ ಅನ್ನುವಂಥ ಹೆಸರು ಅಥವಾ ಪದ್ಮಲತಾ ಅನ್ನುವಂಥ ಹೆಸರಿನ ಮುಖಾಂತರ ಯಾರೋ ಬುಲೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಸಿ ನಾನು ನೋಡಿ ಸಿ ನೋಡಿ ಇದು ಇಲ್ಲಿ ಸೌಜನ್ಯ ಅನ್ನುವ ಶೋಲ್ಡರ್ನ ಇಟ್ಕೊಂಡು ಇವರು ದೇವಸ್ಥಾನದ ಕಡೆ ಫೈರ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ
ಸೌಜನ್ಯಗೆ ನ್ಯಾಯ ಕೊಡಿಸೋದಾದರೆ ಹನ್ನೆರಡು ವರ್ಷ ಬೇಕಾಗಿರಲಿಲ್ಲ.
ಹ್ಞೂ
ಸೌಜನ್ಯಗೆ ನ್ಯಾಯ ಕೊಡಿಸೋದಾದರೆ ಸಾಕ್ಷಿಗಳನ್ನ ಇಟ್ಕೊಂಡು ಎಸ್ ಐ ಟಿಗೆ ಹೋಗ್ಲಿಕ್ಕೆ ದೂರ ಇರಲಿಲ್ಲ.
ಹ್ಞೂ
ನಾನು ಹೆಣವನ್ನು ಹೂತಿದ್ದೇನೆ ಅಂತ ಹೇಳಿ ಬಂದ ಮುಸುಕುದಾರಿಯ ಮಾತನ್ನು ಕೇಳಿ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ ಅನ್ನೋದಾದರೆ, ಸಾಕ್ಷಿಗಳನ್ನು ಇಟ್ಕೊಂಡಿರೋರು ಸೌಜನ್ಯ ಕೇಸ್ನಲ್ಲಿ ಅವರನ್ನು ಒಳಗಾಕ್ಸ್ಲಿಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಇದೇ ಸರ್ಕಾರದ ಮುಂದೆ ಹೋಗಿದ್ರೆ ಎಸ್ ಐ ಟಿ ರಚನೆ ಆಗ್ತಿರ್ಲಿಲ್ವಾ?
ಓಕೆ ಎಸ್ ಹ್ಞೂ ಹ್ಞೂ
ಸಾಧ್ಯ ಇತ್ತಲ್ವಾ? ಯಾಕೆ ಮಾಡಲಿಲ್ಲ ಇವರು? ಇವ್ರಿಗೆ ಇತ್ಯ ಇದು ಇತ್ಯರ್ಥ ಆಗೋದು ಬೇಡ, ಬರೀ Dharmasthala ವನ್ನು ಧರ್ಮಕ್ಷೇತ್ರವನ್ನು ಟಾರ್ಗೆಟ್ ಮಾಡಬೇಕಷ್ಟೆ.
ಓಕೆ. ಅಂದರೆ ತಮ್ಮ ಪ್ರಕಾರ ಈ ಪ್ರಕರಣವನ್ನು ಜೀವಂತವಾಗಿರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
Simple simple simple.
ಹ್ಞೂ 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 Okay. So ಎಷ್ಟೆಲ್ಲ ಅಂದರೆ ಟಾರ್ಗೆಟ್ Dharmasthala ಆಗ್ತಾ ಇದ್ರು ಕೂಡ ಇದನ್ನು kirikkeerthi ಅವರ ಪ್ರಕಾರ ಇದನ್ನು ಅಂತ್ಯಗೊಳಿಸುವಂಥ ಅಥವಾ ತಾರ್ಕಿಕ ಅಂತ್ಯ ಸಿಗುವಂಥ ಪ್ರಯತ್ನವನ್ನು ಮಾಡೋದಾದರೆ ಯಾವ ಥರ ಅಂತ ಹೇಳಿ.
ಅಣ್ಣಪ್ಪ ಸ್ವಾಮಿಯೇ ಭೀಮನನ್ನು ಕರೆಸಿದ್ದೆ,
ಹ್ಞೂ
ಅವನು ಬಂದಾಗಿದೆ, ಅವನು ಹೇಳಿದ್ದಾಗಿದೆ, ಅವನ ಹೇಳಿಕೆಗಳು ರೆಕಾರ್ಡ್ ಆಗಿದೆ, ಅವನ ಜಾಗಗಳನ್ನು ಪಾಯಿಂಟ್ ಮಾಡಿದ್ದಾಗಿದೆ, ಅವನ ಫೋಟೋಗ್ರಾಫಿಕ್ ಮೆಮೊರಿಯನ್ನು ನಾವು ನೀವು ಕೊಂಡಾಡಿದ್ದಾಗಿದೆ.
ಹ್ಞೂ ಹ್ಞೂ
ಎಂಥ ಮಾರೆ, ಹದಿನೈದು ವರ್ಷ ಆದಮೇಲೆ ಬಂದು ಕರೆಕ್ಟ್ ಪಾಯಿಂಟ್ ಹೇಳ್ತಾನೆ, ಇಲ್ಲೇ ಊತಿದ್ದೀನಿ ಅಂತೇಳಿ ಅಂತ.
ಹ್ಞೂ
ಇವಾಗ ಸಿಗದೇ ಇದ್ದಾಗ ಚಡಪಡಿಕೆಯಲ್ಲಿ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಾ, ಹಂದಿ ಹೊತ್ಕೊಂಡೋಯ್ತು, ಮಣ್ಣಲ್ಲಿ ಕರ್ಗೋಯ್ತು, ಯಾಕೆ ಅವತ್ತು ಗೊತ್ತಿರಲಿಲ್ವಾ?
ಹ್ಞೂ ಹ್ಞೂ ಅಲ್ಲ, ಗ್ರಾಮ ಪಂಚಾಯತ್ನ ಆಗಿನ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು, ಹೌದು ಆತ ಹೇಳಿರುವಂಥ ಪ್ರದೇಶ ಕರೆಕ್ಟ್ ಆಗಿದೆ, ಅದು ಲೀಗಲ್ ಆಗಿ ಯು ಡಿ ಆರ್ ನಂಬರ್ ಮಾಡಿ ಅಲ್ಲಿ.
ನಾವೇ ನಾವು ಹೇಳೋದಲ್ಲ ನಾವು ಹೇಳೋದಲ್ಲ
ಹ್ಞೂ ಹ್ಞೂ ಬಟ್ ಅಲ್ಲಿ ಯಾವುದು ಕೂಡ ಸಿಗ್ತಾ ಇಲ್ಲ ಅಲ್ವಾ?
ಅದೇ ರೀ ಅಣ್ಣಪ್ಪನ ಶಕ್ತಿ.
ಅಲ್ಲ, ತಾವು ಹೇಳೋ ಪ್ರಕಾರ ಅಲ್ಲಿ ಹೂತಿದ್ದೀವಿ ಅಂತ ತಾವು ಕೂಡ ಹೇಳ್ತಾ ಇದ್ರು, ಬಟ್ ಈಗ ಯಾವುದು ಸಿಗ್ತಾ ಇಲ್ಲ.
ನಾನು ಅದೇ ಅಣ್ಣಪ್ಪನ ಶಕ್ತಿ. ಆ ಆ ಕ್ಷೇತ್ರ ಪಾಲ್ ಅಲ್ಲ ರೀ, ಯು ಡಿ ಆರ್ ಆಗಿ ಹೂತಿರೋದು ನಿಜ ಅಂತ ರೆಕಾರ್ಡ್ಸಲ್ಲಿ ಇದೆಯಲ್ಲ, ಸುಳ್ಳು ಯಾಕಾಗತ್ತೆ?
ಹಾಗಾದ್ರೆ ಹಾಗಾದ್ರೆ ತಾವು ಹೇಳಿರುವಂಥ ಸುಳ್ಳ ಹೂತಿದ್ದೇವೆ ಅನ್ನುವಂಥದ್ದು? ಹಾಗಾದ್ರೆ ಹಾಗಾದ್ರೆ ಅಲ್ಲಿ ಯಾವುದೇ ಮೂಳೆಗಳು ಸಿಗ್ತಾ ಇಲ್ಲ ಅಲ್ವಾ?
ನಿಮ್ಮ ಪ್ರಕಾರ ಇವತ್ತಲ್ಲಿ ಮೂಳೆಗಳನ್ನು ಸಿಕ್ಕಿದ್ರೆ ಇವ್ರು ಏನು ಮಾಡ್ತಿದ್ರು ಹೇಳಿ?
ಹ್ಞೂ
ಏನು ಮಾಡ್ತಿದ್ರು?
ಅವನು ಹೇಳೋ ಹೇಳೋ ಪ್ರಕಾರ ಸತ್ಯ ಆಗಿರೋದು.
ಇವತ್ತು ಸೋಮವಾರ, ನನಗಿನ್ನೂ ನೆನಪಿದೆ, ಗಿರೀಶ್ ಪಟ್ಟಣ, ಇವತ್ತು ಸೋಮವಾರ ಮಂಜುನಾಥನ ದಿನ, ಇವತ್ತು ಅಸ್ಥಿಪಂಜರ ಸಿಕ್ಕಿದೆ, ಇವರ ಅಂತ್ಯದ ಕಾಲ ಹತ್ರ ಬರ್ತಾ ಇದೆ, ಅವನನ್ನು ಅಲ್ಲಿಂದ ಕಿತ್ತೊಗೆಯುವಂತಹ, ಆ ಕಮಾಂದನನ್ನ ಮುಗಿಸಿಬಿಡುವಂತಹ ಅಂತೆಲ್ಲ ಇಷ್ಟಿಷ್ಟು ಡೈಲಾಗ್ ಹೊಡೆದ್ರು.
ಹ್ಞೂ ಹ್ಞೂ ಹ್ಞೂ
ಅಣ್ಣಪ್ಪ ಸ್ವಾಮಿ ನೋಡಿದ್ರು, ಅಲ್ಲಪ್ಪ ನಿಜವಾಗಿಯೂ ಲೀಗಲಿ ಹೂತಿರುವ ಬಾಡಿ ಸಿಕ್ಕಿದ್ರೂ ಸಹಿತ ನೀವು ಇಷ್ಟೆಲ್ಲ ಆಟಾಡ್ತಾ ಇದ್ದೀರಾ ಅಂತಂದರೆ ಇನ್ನೂ ನಾನು ಸಿಗಕ್ಕೆ ಬಿಟ್ಟರೆ ಇನ್ನು ನೀವು ಮುಳುಗ್ಸೇ ಬಿಡ್ತೀರಾ ನನ್ನನ್ನು. ಅಣ್ಣಪ್ಪ ಸ್ವಾಮಿ, ಇವನು ಬಾಹುಬಲಿ ಬೆಟ್ಟಕ್ಕೆ ಬಂದಿದ್ದಾನೆ, ಇನ್ನು ಕಟ್ ಮಾಡಿದ್ರೆ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ತಂದ್ಬಿಡ್ತೀರಾ ನೀವು ಇಲ್ಲಿ ಜೆ ಸಿ ಬಿನ.
ಹ್ಞೂ ಹ್ಞೂ
ಸೊ ಹಾಗಾಗಿ ನನ್ನ ಕ್ಷೇತ್ರವನ್ನು ನಾನು ಉಳಿಸ್ಕೋಬೇಕು, ನಾನು ಉಳಿಸ್ಕೊತೀನಿ ಅಂತ ಉಳಿಸ್ಕೊತಾರು ಅಷ್ಟೇ.
ಓಕೆ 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 ಒಂದು ದೂರ ಕೊನೆಯದಾಗಿ ಒಂದು ದೂರವಾಣಿ ಕರೆ ಇದೆ. ಹಲೋ
ಸರ್ ನಮಸ್ತೆ ಸರ್.
ನಮಸ್ತೆ,
ಸರ್ ನನ್ನ ಪ್ರಶ್ನೆ kirikkeerthi ಅವರಿಗೆ.
ಹೇಳಿ ಸರ್.
ಆ, ನಾವು ವಿಜಯನಗರದ ಡಿಸ್ಟಿಕ್ ಇಂದ ಮಾತಾಡ್ತಾ ಇರೋದು
ಸರ್.
ಸರ್. ಒಂದ್ ನಿಮಿಷ, ನಾನು ಹೇಳ್ತಾ ಇರೋದು ಅಂದ್ರೆ ಧರ್ಮಕ್ಷೇತ್ರ ಉಳಿಸ್ಬೇಕು, ಧರ್ಮಕ್ಷೇತ್ರ ಉಳಿಸ್ಬೇಕು ಮತ್ತು Girishmattannavar ಮತ್ತು Maheshshettythimarody ಅವರು ನೇರವಾಗಿ ಆಪಾದ ಮಾಡ್ತೇನೆ ಅಂತ ಹೇಳ್ತಾ ಇದಾರೆ ನೀವು.
ಕರೆಕ್ಟ್.
ಒಂದ್ ನಿಮಿಷ, ಧರ್ಮಕ್ಷೇತ್ರಕ್ಕಾಗ್ಲಿ ದ ದೇವರಿಗಾಗ್ಲಿ ಇದುವರೆಗೂ ಯಾರು ಅಪಪ್ರಚಾರ ಆಗ್ಲಿ ಯಾರು ಮಾತಾಡ್ಲಿಲ್ಲ.
ಹ್ಞೂ
ಮತ್ತು ಇವ್ರು ಏನ್ ಹೇಳ್ತಾ ಇದಾರೆ, ಧರ್ಮಕ್ಷೇತ್ರಕ್ಕೆ ಆಗ್ತಾ ಇದೆ ಸ್ವಾಮಿ, ನ್ಯಾಯ ಕೇಳೋದಾತು ಮತ್ತು ಅಲ್ಲಿ ಹೂತಿರೋ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಅಲ್ಲಿ ಅವನು ಕೇಳ್ತಾ ಇರೋದು ಏನಂದ್ರೆ, ಇಲ್ಲಿ ಹೂತಿದೀನಿ ಅಂತ ಕಳೆ ಬರಹವನ್ನ ತೆಗೆದ್ರೆ ಅದು ಧರ್ಮಕ್ಷೇತ್ರಕ್ಕೆ ಹೇಗೆ ಅಪಚಾರ ಆಗುತ್ತೆ ಸ್ವಾಮಿ
ಹ್ಞೂ
ಓಕೆ
ಅನ್ನೋದು ನನ್ನ ಪ್ರಶ್ನೆ.
ಅಲ್ಲ, ಈಗ ಒಂದು ನಿಮಿಷ, ಈಗ ಭೀಮಾ ಬಂದಿರೋದಕ್ಕೂ ಅವನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಗೂ
ಓಕೆ ಓಕೆ ಹ್ಞೂ
ಹಾ
ಅಥವಾ ಅವನು ಹೂತಿದ್ದನ್ನು ತೆಗಿತೀನಿ ಅನ್ನೋದಕ್ಕೂ Dharmasthala ಕ್ಕೂ ಲಿಂಕ್ ಇಲ್ಲ ಅಂತ ಹೇಳ್ತಾರಲ್ವಾ?
ಹ್ಞೂ ಎಸ್ ಹ್ಞೂ
ಹಾ
ಸರಿ, ಹಾಗಾದರೆ ಇವ್ರು ನೇರ ನೇರ ವೀರೇಂದ್ರ ಜೈನೇ ಮಾಡಿರೋದು, ಹರ್ಷೇಂದ್ರ ಜೈನೇ ಮಾಡಿರೋದು ಅಂತಾರಲ್ಲ, ಅದು ಹೆಂಗೆ?
ಅದಕ್ಕೆ ಅದಕ್ಕೆ ಆ ರೀತಿ ಕಂಪ್ಲೇಂಟ್
ಅದು ವ್ಯಕ್ತಿಯನ್ನು
ಅದು ಹೆಂಗೆ?
ಕೊಟ್ಟು ಸ್ವಾಮಿ, ಆ- ಆ ರೀತಿ
ಟಾರ್ಗೆಟ್ ಹ್ಞೂ ಅಲ್ಲ, ಅವ್ರ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಅಷ್ಟೇ.
ಅಲ್ಲಲ್ಲ, ವ್ಯಕ್ತಿಯನ್ನಲ್ಲ, ಅದು ಅದ್ರ
ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಒಳಗೆ ಹಾಕಿಸ್ಬೇಕಲ್ವಾ?
Okay okay thank you thank you sir.
ಪಾಡಿಗೆ ಅದಾಗಲಿ ಅಂತಾದರೆ ಅದ್ರ ಪಾಡಿಗೆ ಅದಾಗಲಿ ಅಂತಾದರೆ ಅದಾಗಿ ಎಸ್ ಐ ಟಿ ರಚನೆಯಾಗಿ ಎಸ್ ಐ ಟಿ ತನಿಖೆ ಮಾಡಿ ಅದ್ರದ್ದೊಂದು ತೀರ್ಪು ಕೊಡೋದ್ರೊಳಗಡೆ ಇದನ್ನು ಹರ್ಷೇಂದ್ರ ಜೈನೇ ಮಾಡಿರೋದು, ಇದನ್ನು ವೀರೇಂದ್ರ ಜೈನೇ ಮಾಡಿರೋದು ಅಂತ ಹೇಳಿದ್ ನೀವು ಕೇಳಿಲ್ವಾ?
ಹ್ಞೂ ಎಸ್, ಅದನ್ನು ಈ ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ವಿ. ಹ್ಞೂ
ಹೇಳ್ತಾ ಇದ್ದಾರೆ. ನಾನು ಅದನ್ನ ಹೇಳ್ತೀನಿ, ನೀವೇನು ಕನ್ಕ್ಲೂಷನ್ಗೆ ಬರ್ತೀರಿ?
ಹ್ಞೂ
ಅವರೇ ಮಾಡಿದ್ದಾದರೆ ವರ್ಡಿಕ್ಟ್ ಬಂದ್ಮೇಲೆ ಮಾತಾಡಿ.
ಓಕೆ
ಅಷ್ಟರೊಳಗೆ ತೀರ್ಪು ಕೊಟ್ಟು ಜನರ ದಿಕ್ಕನ್ನು, ಜನರ ಮೈಂಡ್ ಸೆಟ್ಟನ್ನು ಹಾಳು ಮಾಡಬೇಡಿ, ಅವ್ರ ತಲೆಯಲ್ಲಿ ತುಂಬಬೇಡಿ ಅಂತ ಅಷ್ಟೇ ಅಷ್ಟೇ ನಮ್ಮ ಉದ್ದೇಶ.
ಹ್ಞೂ okay okay ಓಕೆ ಓಕೆ ಸೊ ಇದೇ ವಿಚಾರದ ಕುರಿತಾಗಿ ಮಾತುಕತೆಯನ್ನು ಮುಂದುವರಿಸುವುದಾದರೆ ಇನ್ನು ಒಂದು ಗಂಟೆ ಅಲ್ಲ, ಇನ್ನು ಅನೇಕ ಸಮಯದ ಅವ ಅವಕಾಶ ಬೇಕಾಗುತ್ತೆ.
ನಾವೇನು ಬೇರೆ ಮಾತಾಡ್ತಾ ಇಲ್ಲ,
ಬಟ್ ನಮ್ಮ ಸಮಯದ ಅವಕಾಶ ತುಂಬ ಕಡಿಮೆ ಇದೆ. ಸೊ ಕೊನೆಯದಾಗಿ ಹೇಳೋದಾದರೆ ಕಿರಿಕ್ ಕೀರ್ತಿ ಅವರೇ.
ಏನಿಲ್ಲ ಸರ್. ನೋಡಿ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ದಯವಿಟ್ಟು ಆ ತನಿಖೆ ನಡೀಲಿಕ್ಕೆ ಬಿಡಿ.
ಓಕೆ
ಯಾರು ಎಸ್ ಐ ಟಿ ಮೂಲಗಳಿಂದ ಮಾಹಿತಿ ಬಂತು ಅಂತ ಹೇಳಿ ನಿಮಗೆ ಬಂದ ವರದಿಗಳನ್ನು ನೀವು ಜಗತ್ತಿಗೆ ಹೇಳುವ ಕೆಲಸವನ್ನು ಮಾಡಬೇಡಿ. ಆಲ್ರೆಡಿ ಆ ತಪ್ಪನ್ನು ಮಾಡಿದಿರಿ, ಮತ್ತೆ ಮತ್ತೆ ಮಾಡಬೇಡಿ. ಆ್ಯಂಡ್ ನೀವು ಪದೇ ಪದೇ ಧರ್ಮಕ್ಷೇತ್ರವನ್ನು ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ, ಧರ್ಮಕ್ಷೇತ್ರಕ್ಕೆ ನಾವು ತೊಂದರೆ ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳ್ಕೊಂಡು ಇದನ್ನು ಅಲ್ ಜಜೀರಾ ತನಕ ತೊಗೊಂಡು ಹೋಗಿದ್ದೀರಾ.
ಹ್ಞೂ
ಅಲ್ ಜಜೀರಾದಲ್ಲಿ ಮಾಸ್ ಬರಿಯಲ್ ಆಫ್ Dharmasthala ಅಂತ ಒಂದು ಆರ್ಟಿಕಲ್ ಬಂದಿದೆಯಲ್ಲ, ಅದರಲ್ಲಿ ಫೋಟೋ ಇರೋದು Dharmasthala ದ ದೇವಸ್ಥಾನದ್ದು, ಗ್ರಾಮದ್ದಲ್ಲ.
ಹ್ಞೂ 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 ಎಸ್ ಎಸ್ ಹ್ಞೂ
Dharmasthala ದ ಗ್ರಾಮದ್ದು, ಗ್ರಾಮದ್ದಲ್ಲ, ದೇವಸ್ಥಾನದ್ದೇ ಫೋಟೋ ಇರೋದು.
ಹ್ಞೂ
ಆಯಿತಾ? ಬಿ ಬಿ ಸಿ ಮಾಡುವ ವರದಿಯಲ್ಲಿ ದೇವಸ್ಥಾನದೇ ಫೋಟೋ ಇರೋದು.
ಕರೆಕ್ಟ್. ಹ್ಞೂ
ಯಾವುದೇ ರಾಷ್ಟ್ರೀಯ ಮಾಧ್ಯಮಗಳು ಮಾಡ್ಬೇಕಾದ್ರೆ ಅದ್ರಲ್ಲಿ ಫೋಟೋ ಇರೋದು ದೇವಸ್ಥಾನದ್ದೇ, ಅದ್ರಲ್ಲಿ ಫೋಟೋ ಇರೋದು ವೀರೇಂದ್ರ ಹೆಗ್ಗಡೆ ಅವ್ರದ್ದೇ, ಅದ್ರಲ್ಲಿ ಫೋಟೋ ಇರೋದು ಮಂಜುನಾಥ ಸ್ವಾಮಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ನಾವು ಅದಕ್ಕೆ ಹೇಳಿದ್ದು, ನೀವು ಮಾಡ್ತಿರೋದ್ರಿಂದಾಗಿ ಟಾರ್ಗೆಟ್ ಅಲ್ಲಾಗ್ತಿದೆ ಅಂತ. ಸೊ ಅದನ್ನು ಪದೇ ಪದೇ ಅರ್ಥ ಮಾಡಿಸುವ ಕೆಲಸವನ್ನು ಮಾಡಿದ್ದೇವೆ ಅಷ್ಟೇ.
Yes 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 thank you kirikkeerthi ಅವರು ಇಷ್ಟೊತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಧನ್ಯವಾದಗಳು.
ಧನ್ಯವಾದ.
ಇದು ಇದಾಗಿತ್ತು ಈ ಹೊತ್ತಿನ ಆ್ಯಂಡ್ ಇವತ್ತಿನ Janadwani ವಿಶೇಷ. ಸೊ kirikkeerthi ಅವರು ಹಲವು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಜನರಲ್ಲೂ ಕೂಡ ಕೆಲವೊಂದು ಗೊಂದಲಗಳಿತ್ತು. Dharmasthala ಅನ್ನುವಂಥ ಊರಿನಲ್ಲಿ ನಡೆದಿರ ನಡೆದಿರಬಹುದು ನಡೆದಿರ ನಡೆದಿರುವಂತಹ ಕೆಲವೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳಿತ್ತು. ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ನೀಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ Janadwani ವಿಶೇಷ. ಮುಂದಿನ Janadwani ಯಲ್ಲಿ ಮತ್ತೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.